ಮತ್ತೆ ಅವ್ರ ಭೇಟಿ ಇಬ್ರುದು ಏಯ್ ಕಳ್ಳಿ ಮನೆ ಹತ್ರ ಮಂದಿ ನಾಳೆ ಫೋನ್ ಮಾಡ್ತೀನಿ ಓಕೆ ಬಾಯ್ ನಿಲ್ ಯಾರ ಜೊತೆ ಮಾತಾಡ್ತಾ ಇದ್ರಿ ನೀವು ಯಾರ ಜೊತೆ ಮಾತಾಡ್ತಾ ಇದ್ರಿ ಅಂತ ಹೇಳಿ ಕೂತ್ಕೊಳ್ಳಿ ಪ್ರಾಮಿಸ್ ನಾನು ಮತ್ತೆ ಯಾವತ್ತು ಈ ಥರ ತಪ್ಪು ಮಾಡೋದು ಸ್ನೇಹ ನಮ್ಮ ವಿಷಯ ನಾನು ಮೆಸೇಜ್ ಏನಿದ್ದು ನೀವ್ ಅವತ್ ಹೇಳಿದ್ರಿ ಮತ್ತೆ ಆ ತಪ್ಪನ್ ಮಾಡಲ್ಲ ಅಂತ ಆದ್ರೆ ಮತ್ತೆ ಅದೇ ತಪ್ಪನೆ ಮಾಡ್ತಾ ಇದ್ದೀರಾ ತಪ್ಪ ಮಾಡಿಲ್ಲಲ್ಲ ಮೊದ್ಲು ಬಿಡು ಅಲ್ಲ ರೀ ಅಲ್ಲರಿ ನಿಮ್ಗೆಸ್ ಹೇಳಿದ್ರು ಪದೇ ಪದೇ ಅದೇ ತಪ್ಪನೇ ಮಾಡ್ತಾ ಇದ್ದೀರಾ ಇದು ನಿಮ್ಗೆ ಸರಿ ಅನ್ಸ್ತಾ ಇದ್ಯಾ ನಾ ಮಾತೀವಿ ಕಳಿಸು ಅದ್ ಅದಕ್ಕೆ ಏನೇ ಇಷ್ಟಾದ್ರೆ ಇರೋ ಕಷ್ಟ ಗಂಟು ಮಾಡ್ಕೊಂಡು ನಿಮ್ಮ ಅಮ್ಮನಿಗೆ ಹೋಗ್ತಾ ಇರೋ ನಾನಂತೂ ಸುಮ್ಮನೆ ಇರಲ್ಲ ನಮ್ಮ ಸಂಬಂಧಿಕರಿಗೆಲ್ಲ ಫೋನ್ ಮಾಡಿ ನಿನ್ ಬಂಡವಾಳನ ಬಯಲ್ ಮಾಡ್ತೀನಿ ಏನಂದ್ರೆ ನೀನು ಸಮುದ್ರ ಕೇಳ್ತಾ ಎಲ್ಕೋಗಿ ಗಂಡ ಬಿಟ್ಟರು ಪಟ್ಟ ಬೇಕಾ ಇಲ್ಲ ಗಂಡ ಜೊತೆ ಬಾಳ ಪಟ್ಟ ಬೇಕಾ ನೀನ್ ಯೋಚನೆ ಮಾಡ ಮೊದಲೆಲ್ಲ ಮೋಸ ಮಾಡದೇ ಬದುಕಬೇಕು ಅನ್ನೋ ಮನಸ್ಥಿತಿ ಇತ್ತು ಈಗ ಮೋಸ ಹೋಗದೆ ಬದುಕಬೇಕು ಅನ್ನೋ ಪರಿಸ್ಥಿತಿ ಬಂದಿದೆ